ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಹೆಂಗಿದ್ರಿ ಎಲ್ಲ? ನಾನೆಂತ ಮಾಡ್ತಿದ್ದೇನೆ ಕಾಣ್ತಿದ್ರ್ಯಾ? ನಮ್ಮ ಮಾವನ ಮಗ ಅಪ್ಪುಗೆ ಒಂದು ಗಣಪತಿ ವೇಷ ಹಾಕು ಅಂದಳಿ, ನಾಡ್ದು ಛದ್ಮವೇಷ ಇತ್ತ, ಅದಕ್ಕೆ ಗಣಪತಿ ವೇಷ ಹಾಕು ಅಂದಳಿ ಹೇಳಿ ಅದಕ್ಕೆ ಬೇಕಾದ ಮೆಟೀರಿಯಲ್ನೆಲ್ಲ ರೆಡಿ ಮಾಡ್ತಾ ಇದ್ದೆ. ಅವನಿಗೆ ಫಸ್ಟ್ ಅಟೆಂಪ್ಟ್, ಹೆಂಗೆ ಮಾಡ್ತಾನೋ ಏನೋ ಗೊತ್ತಿಲ್ಲ, ಬಟ್ ನಮಗೊಂದು ಮಾಡ್ಸಕ್ಕಂದಳಿ ಒಂದು ಚಟ. ಈ ಮೆಟೀರಿಯಲ್ನೆಲ್ಲ ನಾನು ರೆಡಿ ಮಾಡಿದ್ದೆ. ಇದೀಗ ಕಿರೀಟಕ್ಕೆ ರೆಡಿ ಮಾಡ್ತಿದ್ದದ್ದು. ಕಿರೀಟ ಫೈನಲ್ ಆಯ್ತಂತು. ಇಷ್ಟು ಲುಕ್ ಬಂದಿತ್ತು, ಇಷ್ಟು ಸಾಕಾಗಿ ಕಾಣ್ತ. ಮತ್ತು ಇದ್ರ ಹೆಸರು ಮೋದಕ ಅಂದಳಿ. ಇದು ತಿಂಬು ವಸ್ತು, ಬಟ್ ಅದು ಮಾಡೋಕ್ರೆ ಆತಿಲ್ಲಲ್ಲ ಅಂದಳಿ ಹೇಳಿ ಅಲ್ಲೇ ರಟ್ಟಲ್ಲಿ ಮಾಡೋದು. ಅದು ಗಣಪತಿಗೆ ಇಂಪಾರ್ಟೆಂಟ್ ಹಾಗೆ. ಮತ್ತು ಇದು ಮಂಟಪ. ನಮ್ಮ ಮಾವನ ಮಗನ ಹತ್ರ ಒಂಚೂರು ಡ್ರೆಸ್ಸಿಂಗ್ ಹೆಲ್ಪ್ ಮಾಡು ಬಾ ಮಾರಾಯ ಅಂದೇಳಿ ಹೇಳಿದೆ. ಅವ್ನು ಸೀದಾ ಬಂದ ಅಂತೂ ಖುಷಿ ಆಯ್ತು. ಯಾಕಂದ್ರೆ ಹೇಳ್ರೆ ಮಕ್ಕಳಿಗೆ ನಾವು ಸಪೋರ್ಟ್ ಮಾಡ್ರೆ ಮಾತ್ರ ಮಕ್ಕಳೇನಾದ್ರು ಸಾಧನೆ ಮಾಡ್ತಾವೆ. ಈಗ ಅವನೇ ಫುಲ್ ರೆಡಿ ಮಾಡ್ದ, ಭಾರಿ ಖುಷಿ ಆಯ್ತು. ಅಪ್ಪು ಫುಲ್ ಎನರ್ಜಿಯಲ್ಲಿದ್ದ, ಎಂತ ಮಾಡ್ತಾನೆ ಏನೋ ಕಾಡ್ಕಷ್ಟೇ. ನೀವೆಲ್ಲರೂ ನಿಮ್ಮ ನಿಮ್ಮ ಮಕ್ಕಳಿಗೆ ಹಿಂಗೆ ವೇಷ ಹಾಕದಿದ್ರೆ ಎಂತ ವೇಷ ಹಾಕಿದೆ ಅಂದೇಳಿ ಒಂದು ಕಮೆಂಟ್ ಮಾಡಿ ಕಾಮ್. ನಾವು ಸಣ್ಣ ಕಿಪ್ಪತ್ತಿಗೆ
ನಮಗೆಲ್ಲ ಹೇಳಿಕೊಡೋರಿಲ್ಲ, ಆರು ಒದ್ದಾಡ್ತಿ ಇತ್ತು. ಆರು ಈಗ ನಾವಿತ್ತಲ್ಲ ಈ ಮಕ್ಕಳಿಗೆ, ಹಾಗೆ ನಾವು ಹೇಳಿಕೊಡೋದಷ್ಟೇ. ಕಲೆಯನ್ನು ಇನ್ನೊಬ್ಬರಿಗೆ ದಾನ ಮಾಡ್ಕಂತ ಅಷ್ಟೊತ್ತಿಗೆ ಕಲೆಗೊಂದು ಬೆಲೆ.
ಫೈನಲ್ ಆಗಿ ಅಪ್ಪು ಫುಲ್ ಮೇಕಪ್ ಎಲ್ಲ ಆಗಿ ರೆಡಿ ಆದ. ಕಾಂಪಿಟೇಷನ್ ಹೊಸಂಗಡಿಗಿದ್ದ, ಅಲ್ಲಿ ಹೊಯ್ಕೀಗಳ ಮನೆಗೆ ರೆಡಿ ಆದ್ ನಾವು. ಹೋಯ್ ಎಂತ ಕತೆ ಗೊತ್ತಿತ್ತಾ, ಅಪ್ಪು ಫುಲ್ ನರ್ವಸ್ ಆಗಿ ಮಾರ್ರೆ, ಮರ್ಕಿ ಎಡಿದೇ ಹೋಯ್ತಂದೇಳಿ ಹೇಳಿ ಮಾರ್ರೆ. ಅಂತೂ ಸೆಕೆಂಡ್ ಪ್ರೈಸ್ ತಂದೆ ಕೊಟ್ಟ. ಇಷ್ಟೇಳಿ ಇಲ್ಲಿಗೆ ಕಂಪ್ಲೀಟ್ ಮಾಡ್ತಿದ್ದೆ ಮಿನಿ ವ್ಲಾಗ್.
ವಿಡಿಯೋ ಇಷ್ಟ ಆದರೆ ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.